ಎಲ್ಲರಿಗೂ ನಮಸ್ಕಾರ. ಪುಸ್ತಕದ ಮನೆಗೆ ಸ್ವಾಗತ. ನಾಟಕ ಅಂತ ಹೇಳಿದರೆ ಅದು ಒಂದು ಸಾಹಿತ್ಯದ ಒಂದು ಪ್ರಕಾರ ಅಂತಲೇ ಹೇಳ್ಬೋದು. ಇವತ್ತು ಕನ್ನಡ ಸಾಹಿತ್ಯ ಲೋಕದಲ್ಲಿ ಸಾಕಷ್ಟು ರೀತಿಯಾದಂತಹ ನಾಟಕಗಳು ನಮಗೆ ಓದಲಿಕ್ಕೆ ಮತ್ತು ನೋಡಲಿಕ್ಕೆ ಕಾಣಲಿಕ್ಕೆ ಸಿಗುತ್ತೆ. ಈ ನಾಟಕಗಳು ನಮ್ಮ ಕರ್ನಾಟಕದಲ್ಲಿ ಬಹಳ ಸಾಕಷ್ಟು ವರ್ಷಗಳ ಹಿಂದೆಯೇ ಪ್ರಾರಂಭ ಆಯಿತು ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ನಮಗೆ ಮುಖ್ಯವಾಗಿ ನೋಡ್ತಾ ಹೋಗೋದಾದರೆ ರಂಗಭೂಮಿಯಲ್ಲಿ ಇವತ್ತಿಗೂ ಕೂಡ ಗುರುತರವಾದಂತಹ ಒಂದು ರೀತಿಯಲ್ಲಿ ಸಾಧನೆಯನ್ನು ಮಾಡ್ತಾ ಇರೋರು ಅಂತ ಹೇಳಿದರೆ ರಂಗಾಯಣ ಬಿಟ್ಟರೆ ಸಾಣೆಹಳ್ಳಿ ಅಥವಾ ನೀನಾಸಂ. ಇವತ್ತು ನಾನು ನೀನಾಸಂನ ಸಂಸ್ಥಾಪಕರಾಗಿರುವಂತಹ ಕೆ.ವಿ. ಸುಬ್ಬಣ್ಣ ಅವರ ಕುರಿತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಕೆ.ವಿ. ಸುಬ್ಬಣ್ಣ ಇವರು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆಗ್ಗೋಡು ಅನ್ನುವಂತಹ ಒಂದು ಕುಗ್ರಾಮದಲ್ಲಿ ಫೆಬ್ರವರಿ 20ನೇ ತಾರೀಕು 1932ರಲ್ಲಿ ಜನಿಸ್ತಾರೆ. ಇವರ ಸಂಪೂರ್ಣ ಹೆಸರನ್ನು ನೋಡಿದರೆ ಅದು ಕುಂಟಗೋಡು ವಿಭೂತಿ ಸುಬ್ಬಣ್ಣ. 1949ನೇ ಇಸ್ವಿಯಲ್ಲಿ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಸ್ಥೆ ಅಂದರೆ ನೀನಾಸಂ ಅನ್ನು ಅವತ್ತು ಅವರು ಪ್ರಾರಂಭಿಸಿದರು. ಅಲ್ಲಿನ ಹಳ್ಳಿಯ ಜನರನ್ನೇ ಸೇರಿಸ್ಕೊಂಡು ಸಂಜೆಯ ಸಮಯದಲ್ಲಿ ನಾಟಕಗಳನ್ನು ಮಾಡುವಂಥದ್ದು ಇವೆಲ್ಲವನ್ನು ನಿಧಾನವಾಗಿ ಒಂದೊಂದೇ ಹಂತದಲ್ಲಿ ಅವರು ಪ್ರಾರಂಭವನ್ನು ಮಾಡಿಕೊಂಡು ಬಂದು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ವಿಶ್ವದಾದ್ಯಂತ ನೀನಾಸಂ ಅದು ಪ್ರಸಿದ್ಧಿಯಾಗುವಂತಹ ರೀತಿಯಲ್ಲಿ ಮಾಡಿದ್ದಾರೆ. ಇದರ ಜೊತೆ ಜೊತೆಯಲ್ಲಿ ಗ್ರಾಮೀಣ ರಂಗಭೂಮಿಗೆ ಅವರು ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡ್ತಾ ಹೋಗ್ತಾರೆ. ಇವತ್ತಿಗೂ ಕೂಡ ನೀನಾಸಂನಲ್ಲಿ ನೀನಾಸಂ ತಿರುಗಾಟ ಅನ್ನುವಂತಹ ಒಂದು ವಿಷಯವನ್ನು ಇವತ್ತಿಗೂ ಕೂಡ ಇಟ್ಕೊಂಡಿದ್ದಾರೆ. ಒಂದು ನಾಟಕವನ್ನು ತಯಾರಿ ಮಾಡಿಕೊಳ್ತಾರೆ. ಆ ನಾಟಕವನ್ನು ಕರ್ನಾಟಕದಾದ್ಯಂತ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ಊರುಗಳಲ್ಲಿ ಅವರು ಇವತ್ತಿಗೂ ಕೂಡ ನಾಟಕವನ್ನು ಮಾಡ್ತಾ ಇದ್ದಾರೆ. ಇದನ್ನೇ ನೀನಾಸಂ ತಿರುಗಾಟ ಅಂತ ಕರೀತಾರೆ. ಇದೆಲ್ಲದರ ಜೊತೆಯಲ್ಲಿ ಅವರು ನೀನಾಸಂ ಸಂಸ್ಕೃತಿ ಶಿಬಿರವನ್ನು ಕೂಡ ಇವತ್ತಿಗೂ ಕೂಡ ಆಯೋಜನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು 5 ದಿನಗಳ ಕಾಲ ನಡೆಯುವಂತಹ ಈ ನೀನಾಸಂ ಸಂಸ್ಕೃತಿ ಶಿಬಿರದಲ್ಲಿ ಕರ್ನಾಟಕದ ಹಲವಾರು ಮೂಲೆಗಳಿಂದ ಜನ ಬರ್ತಾರೆ. ಅದರ ಜೊತೆಗೆ ಆ 5 ದಿವಸಗಳು ಕೂಡ ಬೇರೆ ಬೇರೆ ಭಾಷೆಯ ನಾಟಕಗಳನ್ನು ಅವತ್ತು ಅಲ್ಲಿ ನಾಟಕವನ್ನು ಮಾಡ್ತಾರೆ. ಅದರ ಜೊತೆಗೆ ಬೇರೆ ಬೇರೆ ಕಡೆಗಳಿಂದ ನಾಟಕಕ್ಕೆ ಸಂಬಂಧಿಸಿದಂತೆ ಸಂಪನ್ಮೂಲ ವ್ಯಕ್ತಿಗಳನ್ನ ಕೂಡ ಕರೆಸಿ ಅವರೆಲ್ಲ ಉಪನ್ಯಾಸಗಳನ್ನು ಕೂಡ ಕೊಡಿಸ್ತಾ ಹೋಗ್ತಾರೆ. ಅದು ಇವತ್ತಿಗೂ ಕೂಡ ನೀನಾಸಂನಲ್ಲಿ ಜಾರಿಯಲ್ಲಿರುವಂತಹ ಒಂದು ವಿಚಾರ. ಅದರ ಜೊತೆಯಲ್ಲಿ ಅವರು ಹೆಗ್ಗೋಡಿನಲ್ಲಿಯೇ ಅಕ್ಷರ ಪ್ರಕಾಶನ ಅಂತೇಳಿ ಒಂದು ಪ್ರಕಾಶನವನ್ನು ಅವರು ಪ್ರಾರಂಭ ಮಾಡ್ತಾರೆ.
ಈ ನೀನಾಸಂನ ಸ್ಥಾಪನೆ ಮಾಡಿರುವಂತಹ ಕೆ.ವಿ. ಸುಬ್ಬಣ್ಣ ಅವರ ಕೆಲವೊಂದಷ್ಟು ಕೃತಿಗಳನ್ನು, ಅಂದರೆ ಅವರು ರಚಿಸಿರುವಂತಹ ಕೃತಿಗಳನ್ನ ನಾವು ನೋಡಿದರೆ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಅನ್ನುವಂತಹ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಮತ್ತು ಅವರು ಬರೆದಿರುವಂತಹ ನಾಟಕಗಳನ್ನು ನೋಡಿದರೆ ಗಾರ್ಗಿಯ ಕಥೆಗಳು, ರಾಜಕೀಯದ ಮಧ್ಯ ಬಿಡುವು, ಅಭಿಜ್ಞಾನ ಶಾಕುಂತಲ ಮತ್ತು ಸೂಳೆ ಸನ್ಯಾಸಿ ಅನ್ನುವಂತಹ ಕೆಲವು ನಾಟಕಗಳನ್ನು ಬರೆದಿದ್ದಾರೆ. ಅದರ ಜೊತೆಗೆ ಚಲನಚಿತ್ರಕ್ಕೆ ಸಂಬಂಧಿಸಿದಂತೆ ಸುಮಾರು 20 ವಿಮರ್ಶಾ ಕೃತಿಗಳನ್ನ ಕೂಡ ಅವರು ಬರೆದಿದ್ದಾರೆ. ಅದರ ಜೊತೆಯಲ್ಲಿಯೇ ಅಕ್ಷರ ಪ್ರಕಾಶನದ ಮೂಲಕ ಸುಮಾರು ಒಂದು 500 ಪುಸ್ತಕಗಳನ್ನು ಅವರು ಇವತ್ತು ಪ್ರಕಟಗೊಳಿಸಿದ್ದಾರೆ. ಆ ಒಂದು ಕೀರ್ತಿ ಕೂಡ ಕೆ.ವಿ. ಸುಬ್ಬಣ್ಣ ಅವರ ಹೆಸರಿನಲ್ಲಿ ಇದೆ. ಮತ್ತು ಅವರು ಉತ್ತಮವಾಗಿರುವಂತಹ ಅನುವಾದಕರು ಮತ್ತು ವಿಮರ್ಶಕರು ಕೂಡ ಆಗಿದ್ದರು. ಅವರಿಗೆ ಬಂದಿರುವಂತಹ ಕೆಲವು ಪ್ರಶಸ್ತಿಗಳನ್ನ ನೋಡ್ತಾ ಹೋಗೋದಾದರೆ, ಫಿಲಿಪೈನ್ಸ್ ದೇಶದ ಸರ್ಕಾರ ಕೊಡುವಂತಹ ರಾಮನ್ ಮ್ಯಾಗ್ಸೆಸೆ ಅನ್ನುವಂತಹ ಒಂದು ಪ್ರಶಸ್ತಿಯನ್ನು 1991ನೇ ಇಸ್ವಿಯಲ್ಲಿ ಪಡ್ಕೊಳ್ತಾರೆ. 2001-2ರಲ್ಲಿ ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. 2003ನೇ ಇಸ್ವಿಯಲ್ಲಿ ಅವರು ಬರೆದಿರುವಂತಹ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಕೃತಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಅವರಿಗೆ ದೊರೆತಿದೆ. ಅದರ ಜೊತೆಯಲ್ಲಿ 2004ನೇ ಇಸ್ವಿಯಲ್ಲಿ ಭಾರತ ಸರ್ಕಾರ ನೀಡುವಂತಹ ಪದ್ಮಶ್ರೀ ಪ್ರಶಸ್ತಿ ಕೂಡ ಅವರಿಗೆ ಲಭಿಸಿತ್ತು. ಆದರೆ ಅವರು ಈ ಪದ್ಮಶ್ರೀ ಪ್ರಶಸ್ತಿಯನ್ನು ನಯವಾಗಿಯೇ ತಿರಸ್ಕರಿಸ್ತಾರೆ. ಇಷ್ಟೆಲ್ಲ ಒಂದು ಕನ್ನಡದ ರಂಗಭೂಮಿ ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟಂತಹ ಕೆ.ವಿ. ಸುಬ್ಬಣ್ಣ ಅವರು 2005ನೇ ಇಸ್ವಿಯಲ್ಲಿ ಜುಲೈ ತಿಂಗಳ 16ನೇ ತಾರೀಕು ಹೃದಯಾಘಾತದಿಂದ ತೀರ್ಕೊಳ್ತಾರೆ. ಅವರು ಸ್ಥಾಪನೆ ಮಾಡಿರುವಂತಹ ನೀನಾಸಂ ಏನಿದೆ ಅದನ್ನ ಇವತ್ತಿಗೂ ಕೂಡ ಅವರ ಮಗ ಅದನ್ನ ನಡೆಸ್ಕೊಂಡು ಆ ಒಂದು ಪರಂಪರೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಇದಷ್ಟು ಕೆ.ವಿ. ಸುಬ್ಬಣ್ಣ ಅವರ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.